ಪ್ರತಿ ವರ್ಷ ಮೇ ಇಪ್ಪತ್ತೊಂದನೇ ತಾರೀಕಿನಂದು ಭಯೋತ್ಪಾದನಾ ವಿರೋಧಿ ದಿನಾಚರಣೆಯನ್ನು ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಮತ್ತು ಅನುದಾನ ರಹಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಹಾಗೂ ಎಲ್ಲ ಸರ್ಕಾರಿ ಸಂಸ್ಥೆಗಳಲ್ಲಿ ಆಚರಿಸಲಾಗುತ್ತದೆ. ಅದೇ ರೀತಿ ಈ ವರ್ಷವೂ ಸಹ ಭಯೋತ್ಪಾದನಾ ವಿರೋಧಿ ದಿನವನ್ನು ನಾವು ನಮ್ಮ ಕಾಲೇಜಿನಲ್ಲಿ ವಿಜಯ ಕರ್ನಾಟಕ ಗಿರೀಶ್ ಪೌರ್ ಅವರ ಜೊತೆಗೆ ಹಾಗೂ ನಮ್ಮ ಎಲ್ಲ ಶಿಕ್ಷಕರ ಜೊತೆಗೆ ನಿಮ್ಮ ನೇತೃತ್ವದಲ್ಲಿ ಈ ಒಂದು ಭಯೋತ್ಪಾದನಾ ವಿರೋಧಿ ದಿನವನ್ನು ಆಚರಿಸೋಣ. ಈ ವಿಶೇಷ ಆಹ್ವಾನಿತರಾದ ವಿಜಯ ಕರ್ನಾಟಕ ಹಿರಿಯ ಸಂಪಾದಕರಾದ ಸತೀಶ್ ಪೌರ್ ಅವರು ಒಂದೆರಡು ಮಾತುಗಳನ್ನ ನಿಮ್ಮ
ಭಯೋತ್ಪಾದನಾ ಒಂದು ಚಟುವಟಿಕೆಗಳನ್ನ ನಿಗ್ರಹ ಮಾಡುವಲ್ಲಿ ಭಾರತ ದೇಶ ಯಶಸ್ವಿಯಾಗಿ ಮುನ್ನಡೆದಿದೆ. ಅದಕ್ಕೆ ನಮ್ಮ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಸಾರಥ್ಯವನ್ನು ವಹಿಸಿ ನಿಜಕ್ಕೂ ನಾವೆಲ್ಲರೂ ಹೆಮ್ಮೆ ಪಡುವಂತಹ ಒಂದು ಸಂಗತಿ ಆಗಿದೆ ಅಂತಾನೆ ಭಾವಿಸ್ಬೋದು. ಮೇ ಇಪ್ಪತ್ತೊಂದು ಯಾಕಪ್ಪ ನಾವು ಭಯೋತ್ಪಾದನಾ ವಿರೋಧಿ ದಿನಾಚರಣೆಯನ್ನು ಆಚರಿಸ್ತೀವಿ ಅಂತಂದ್ರೆ, ಮೇ ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮೇ ಇಪ್ಪತ್ತೊಂದರಂದು ನಮ್ಮ ಪ್ರಧಾನಮಂತ್ರಿಗಳಾಗಿದ್ದಂತಹ ರಾಜೀವ್ ಗಾಂಧಿ ಅವರ ಹತ್ಯೆ ಭಯೋತ್ಪಾದನೆ ಮೂಲಕನೇ ಆಗಿದ್ದು. ಯಾಕಪ್ಪ ಅಂತಂದ್ರೆ ಅವರಿಗೆ ಹಾರ ಹಾಕುವ ಮೂಲಕ ಒಂದು ಅವರ ದೇಹವನ್ನ ಛಿದ್ರ ಛಿದ್ರ ಮಾಡಿ ಸ್ಫೋಟಿಸುವ ಮೂಲಕ, ಯಾಕಂದ್ರೆ ಒಂದು ದೇಶದ ಪ್ರಧಾನಿ ಪ್ರಧಾನಮಂತ್ರಿಗಳನ್ನೇ ಒಂದು ಟಾರ್ಗೆಟ್ ಮಾಡಿ ಭಯೋತ್ಪಾದನೆ ಮಾಡ್ತಾರೆ ಅಂತಂದ್ರೆ ಇದನ್ನ ಸಂಪೂರ್ಣ ನಿಗ್ರಹ ಮಾಡ್ಬೇಕಂತೇಳಿ ಇಡೀ ದೇಶ ಒಂದು ಒಮ್ಮತದಿಂದ ಭಯೋತ್ಪಾದನಾ ನಿಗ್ರಹ ಇದಕ್ಕೆ ಮುನ್ನಡಿ ಮಾಡ್ತು. ಅದಕ್ಕೇನೆ ಮೇ ಇಪ್ಪತ್ತೊಂದರಂದು ನಾವು ಎಲ್ಲರೂ ಭಯೋತ್ಪಾದನಾ ವಿರೋಧಿ ದಿನಾಚರಣೆಯನ್ನ ಆಚರಣೆ ಮಾಡ್ತಿದ್ದೇವೆ. ಭಯೋತ್ಪಾದನಾ ವಿರೋಧಿ ದಿನಾಚರಣೆ ಮಾಡುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ತುಂಬಾನೇ ಅಗತ್ಯವಾಗಿರ್ತದೆ. ಯಾಕಪ್ಪ ಅಂತಂದ್ರೆ ಯಾವ ಭಾಗಗಳಲ್ಲಿ ಭಯೋತ್ಪಾದನಾ ಚಟುವಟಿಕೆಗಳು ನಡೀತಾ ಇರ್ತವೆ ಅವುಗಳನ್ನೆಲ್ಲ ಸಂಬಂಧಿಸಿದ ಇಲಾಖೆಗಳಿಗೆ ತಿಳಿಸುವಲ್ಲಿ ನಿಮ್ಮ ಪಾತ್ರ ತುಂಬಾನೇ ಅಗತ್ಯವಾಗಿದೆ. ಯಾಕಪ್ಪ ಅಂತಂದ್ರೆ ಇವತ್ತು ನೋಡಿ, ಪಹಲ್ಗಾಮ್ನಲ್ಲಿ ನಡೆದಂತಹ ಒಂದು ಉಗ್ರ ಚಟುವಟಿಕೆಗಳಲ್ಲಿ ಅದನ್ನು ನಮ್ಮ ದೇಶದ ಒಬ್ಬ ಯೂಟ್ಯೂಬರ್ನ ಒಂದು ಕೈವಾಡನೂ ಸಹ ಇದೆ ಅಂತ ನಿಮ್ಗೆಲ್ಲ ತಿಳಿದು ಬರ್ತಾ ಇದೆ. ಯಾವತ್ತೂ ನಾವು ಒಂದು ದೇಶದಲ್ಲಿ ಬದುಕ್ತೀವಿ ಅಂತಂದಾಗ ಆ ಮಣ್ಣು, ನೆಲ, ಜಲ ಎಲ್ಲದನ್ನು ಅನುಭವಿಸ್ತೀವಿ ಅಂತಂದಾಗ ಆ ದೇಶಕ್ಕೆ ನಾವು ಯಾವತ್ತೂ ಕೃತಜ್ಞರಾಗಿರ್ಬೇಕು. ಅದನ್ನು ನೋಡಿ, ಒಬ್ಬ ಯೂಟ್ಯೂಬರ್ ಆಗಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಒಂದು ವ್ಯಕ್ತಿಯಾಗಿ ಆ ತರದ ಕೆಲಸಗಳನ್ನ ಮಾಡ್ತಾರೆ ಅಂತಂದ್ರೆ ನಿಜಕ್ಕೂ ತುಂಬಾ ವಿಷಾದನೀಯವಾದ ಒಂದು ಸಂಗತಿಯಾಗಿದೆ. ಆದ್ರೆ ಏನಪ್ಪಾ ಅಂತಂದ್ರೆ ಈ ಉಗ್ರ ಚಟುವಟಿಕೆಗಳನ್ನ ನಾವು ದಮನ ಮಾಡುವಲ್ಲಿ ಎಲ್ಲರೂ ಸಹ, ನಿಮಗಾದ್ರೂ ಸಹ ನಿಮ್ಮ ಊರಿನಲ್ಲಾಗ್ಲಿ ಯಾವ್ದಾರ ಕಡೆಗಳಲ್ಲಾಗ್ಲಿ ವಿಷಯಗಳು ತಿಳಿದು ಬಂದಲ್ಲಿ ನೀವು ದಯಮಾಡಿ ಸಂಬಂಧಿಸಿದ ಇಲಾಖೆಗಳಿಗೆ ತಿಳಿಸ್ಬೇಕು. ಅಥವಾ ಇಲಾಖೆಗಳಿಗೆ ನೀವು ತಿಳಿಸಕ್ಕಾಗ್ಲಿಲ್ಲ ಅಂದ್ರೆ ನಿಮ್ಮ ಪ್ರಾಚಾರ್ಯರು, ನಿಮ್ಮ ಉಪನ್ಯಾಸಕರಿಗೆ ಈ ತರ ಚಟುವಟಿಕೆಗಳು ನಡೀತವೆ ಅಂತ ಸೂಕ್ಷ್ಮವಾಗಿ ತಿಳಿಸಿದ್ರೆ ಎಲ್ಲೂ ಯಾರು ನಿಮ್ಮ ಹೆಸರನ್ನ ಬಹಿರಂಗ ಮಾಡಲ್ಲ. ಸಂಬಂಧಿಸಿದ ಇಲಾಖೆಗಳಿಗೆ ತಿಳಿಸಿ ಅದನ್ನ ಒಂದು ಶಮನ ಮಾಡುವಂತಹ ಕೆಲಸ ಮಾಡ್ತಾರೆ. ದೇಶ ರಕ್ಷಣೆಯಲ್ಲಿ ನಿಮ್ದು ಸಹ ಒಂದು ಪಾತ್ರನೂ ಸಹ ಇರ್ತದೆ ಅಂತ ಹೇಳ್ತಾ, ನಿಜಕ್ಕೂ ಈ ಒಂದು ಕಾರ್ಯಕ್ರಮದಲ್ಲಿ ನನಗೂ ಅವಕಾಶ ಮಾಡಿಕೊಟ್ಟ ಪ್ರಾಚಾರ್ಯರಿಗೆ ಹಾಗೂ ಎಲ್ಲ ಉಪನ್ಯಾಸಕ ವರ್ಗದವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲರನ್ನೂ ಉಗ್ರವಾದವನ್ನ ಆ, ದಮನಿಸುವಲ್ಲಿ ಕೈ ಜೋಡಿಸೋಣ ಅಂತ ಹೇಳ್ತಾ ಬ- ಬಲೋ ಭಾರತ್ ಮಾತಾ ಕಿ ಅಂತ ಹೇಳ್ತೀನಿ. ದಯಮಾಡಿ ಜೈ ಹಿಂದ್ ಅಂತ ಹೇಳ್ಬೇಕು. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಧನ್ಯವಾದಗಳು.
ಭಯೋತ್ಪಾದನೆ ಅನ್ನೋದನ್ನ ತೊಡೆದಾಕ್ಬೇಕು ಅಂದ್ರೆ ಕೇವಲ ಸೈನಿಕರ ಪಾತ್ರ ಅಲ್ಲ, ವಿದ್ಯಾರ್ಥಿಗಳ ಪಾತ್ರನೂ ತುಂಬಾ ಇದೆ ಅಂತ ತಿಳಿಸಿಕೊಟ್ಟಂತಹ ಹಿರಿಯ ವಿಜಯ ಕರ್ನಾಟಕ ಹಿರಿಯ ಸಂಪಾದಕರಾದ ಸತೀಶ್ ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ.